ಮಾರೆ ದಮ್. ಮಹಾತ್ಮ ಗಾಂಧಿ ಅವರು MS. So hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾನಿದ್ದೀನಿ ಇವತ್ತು ಇಂಡಿಯನ್ ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್ ಎಂಬ ಒಂದು ಮ್ಯೂಸಿಯಮಲ್ಲಿ. ಸೊ ಒಳಗಡೆ ಏನೇನಿದೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ. ಸೊ ಸ್ನೇಹಿತರೆ, ಇದೆ ಎಂಟ್ರೆನ್ಸು, ಎಂಟ್ರ್ ಆಗ್ತಾ ಇದ್ದೀನಿ ನಾವು. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಮ್ಯೂಸಿಕ್ ಬಗ್ಗೆ ಏನೇನೋ ಬರ್ತಿದ್ದಾರೆ. ಸೊ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಎಲ್ಲ ವಾಲ್ ಮೇಲೂ ಕೂಡ ಮ್ಯೂಸಿಕ್ ಸಂಬಂಧಪಟ್ಟಿದ್ದು ಡ್ರಾಯಿಂಗ್ಸು ಮತ್ತು ಥಾಟ್ಸ್ನ ಡಿಸ್ಪ್ಲೇ. ಇದು ಥಿಯೇಟ್ರ್ ಒಳಗೆ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ, ಹೀಗಿದೆ. ಸೊ ನೀವು ಕುಂತ್ಕೊಂಡು ಅಲ್ಲಿ ಬೇಕಾದ್ರೆ ಸಾಂಗ್ನ ಕೇಳ್ಬೋದು, ಸೊ ವಾಚ್ ಮಾಡ್ಬೋದು.
Listen to your heart. That's the sound of music waiting to happen.
ಇದೇನು ನೋಡ್ತಾ ಇದ್ದೀರಾ, ಹೆಡ್ಫೋನು ಮತ್ತು ಡಿಸ್ಪ್ಲೇ. ಈ ಡಿಸ್ಪ್ಲೇಲಿ ಸಾಂಗ್ ಪ್ಲೇ ಆಗ್ತಾ ಇರುತ್ತೆ. ಸೊ ಅದನ್ನು ನಾವು ಹೆಡ್ಫೋನ್ ಹಾಕೊಂಡು ಕೇಳ್ಬೋದು ಬೇಕಂದ್ರೆ. ಈ ಡಿಸ್ಪ್ಲೇಲಿ ಏನು ನೋಡ್ತಾ ಇದ್ದೀರಾ, ಆ ಡಿಸ್ಪ್ಲೇಲಿ ಆ್ಯಕ್ಚುಲಿ ಇನ್ಸ್ಟ್ರೂಮೆಂಟ್ಸ್ಗಳಿರುತ್ತೆ. ಆ ಇನ್ಸ್ಟ್ರೂಮೆಂಟ್ಸ್ನ ನಾವು ಯೂಸ್ ಮಾಡಿ ಮ್ಯೂಸಿಕ್ನ ಕಂಪೋಸ್ ಮಾಡಿ ಹೆಡ್ಫೋನಲ್ಲಿ ನೀವು ಕೇಳ್ಬೋದು. ಹಿಂದೆ ಏನು ಆಟೋ ನೋಡ್ತಿದ್ರಲ್ಲ, ಇದು ನಮ್ಮ ಬೆಂಗಳೂರಿನ ದೇಸಿ ಫೀಲ್ ಕಾಣಲಿ ಅಂತ ಸೊ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ನೀವು ಬೇಕಂದ್ರೆ ಆಟೋದೊಳಗೆ ಕೂತ್ಕೊಂಡು ಫೋಟೋ ಬೇಕಂದ್ರೂ ತೊಗೊಬೋದು. ಸೊ ಒಳಗಡೆ ಡಿಸ್ಪ್ಲೇ ಇದೆ ಆಟೋದಲ್ಲಿ, ಅಲ್ಲಿ ಸಾಂಗ್ ಕೂಡ ನಿಮಗೆ ಪ್ಲೇ ಆಗುತ್ತೆ ಅಲ್ಲಿ. ಸೊ ನೋಡಿ, ಈ ಥರ ಆಟೋದಲ್ಲಿ ಒಳಗೆ ಕೂತ್ಕೊಂಡು ನೀವು ಯಾವ ಮ್ಯೂಸಿಕ್ ಬೇಕಾದ್ರೂ ಕೇಳ್ಬೋದು. ಸೊ ನಮ್ಮ ಕನ್ನಡ, ಇಂಗ್ಲೀಷು, ಹಿಂದಿ ಎಲ್ಲ ಥರ ಸಾಂಗು ಪ್ಲೇ ಆಗ್ತಾ ಇರುತ್ತೆ ಅಲ್ಲಿ. ನೋಡ್ತಿದ್ರೆ ಇದು ಯಕ್ಷಗಾನದು ಮತ್ತು ಭರತನಾಟ್ಯದು. ಸೊ ನಮ್ಮ ಕಲ್ಚರ್ನ ಎತ್ತಿ ತೋರಿಸುತ್ತೆ. ಸೊ ಈ ಪ್ಲೇಸ್ ಅಂತೂ ನಂಗೆ ತುಂಬ ತುಂಬ ಇಷ್ಟ ಆಯಿತು. ಅಲ್ಲಿ ಮೇಲೆ ಗಂಟೆಗಳು ಕಟ್ಟಿದ್ದಾರೆ, ಅದಂತೂ ಎಕ್ಸ್ಟ್ರಾರ್ಡಿನರಿ. ನೋಡಿ ಸ್ನೇಹಿತರೆ, ಇದು ಎಲ್ಲ ಥರದ ಇನ್ಸ್ಟ್ರೂಮೆಂಟ್ಸ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ನನಗೆ 4ರಿಂದ 5 ಅಷ್ಟೇ ಗೊತ್ತಿದ್ದಿದ್ದು, ಬಟ್ ಇಲ್ಲಿ ನೋಡಿದ್ರೆ ಇಷ್ಟೊಂದಿದೆ. ಸೊ ಇಲ್ಲಿ ಕಾಣಿಸ್ತಿದೆ, ಇದು ಬಂದು ಮಹಾತ್ಮ ಗಾಂಧಿ ಅವರು MS Subbulakshmi ಅವರಿಗೆ ಬರೆದಿರುವಂತಹ ಲೆಟರು. ಸೊ ನಿಮಗೆ ತೋರಿಸ್ತೀನಿ ನೋಡಿ ಈಗ. ನೋಡ್ತಾ ಇದ್ದೀರಲ್ಲ, ಅವ್ರು ಬರ್ದಿರುವಂತಹ ಲೆಟ್ರು ಮತ್ತು ಅವ್ರು ಬಳಸ್ತಾ ಇದ್ದಂಥ ಒಂದು ಪೆನ್ನು ಮತ್ತು ಒಂದು ಸ್ಪೆಕ್ಸು ಮತ್ತು ಗಡಿಯಾರ. ಇದೇನು ನೋಡ್ತಿದ್ದೀರಾ ಅಂದರೆ, ಇದು ಹಳೆಯ ಕಾಲದಲ್ಲಿ ಕ್ಯಾಸೆಟ್ ಯಾವ ಥರ ಇತ್ತು ಅನ್ನೋದನ್ನು ಇಲ್ಲಿ ಫುಲ್ಲು ಡಿಸ್ಪ್ಲೇ ಮಾಡಿದ್ದಾರೆ. ನೋಡೋಕ್ಕೆ ಅದ್ಭುತವಾಗಿತ್ತು. ಇದೆಲ್ಲ CD ಮತ್ತು ಕ್ಯಾಸೆಟ್ಗಳು ಹಳೆಯ ಕಾಲದ್ದು. ಅದೇ ಥರ ನೋಡಿ, TV ಮತ್ತು ರೇಡಿಯೋ ಕೂಡ ಇದೆ.
ಬಿಸ್ಮಿಲ್ ಖಾನ್ ಅವರು ಸ್ವತಃ ಬಳಸ್ತಿದ್ದಂತಹ ವಾದ್ಯ ಮತ್ತು ಅವರ ಟೋಪಿ ಇದು. MS Subbulakshmi ಅವರು ಬಳಸ್ತಿದ್ದಂತಹ ಅವರ ತಂಬೂರಿ ಮತ್ತು ಅವರ ಸೀರೆ ಇದು. ಭೀಮ್ ಸೇನ್ ಜೋಶಿ ಅವರು ಬಳಸ್ತಿದ್ದಂತಹ ಅವರ ಬಟ್ಟೆ ಇದು. ಪಂಡಿತ್ ಜಸ್ರಾಜ್ ಅವರು ಬಳಸ್ತಿದ್ದಂತಹ ಅವರ ಚಪ್ಪಲಿ ಮತ್ತು ಅವರ ಬಟ್ಟೆ ಮತ್ತು ಅವರ ಗಿಟಾರ್ ಇದು. ಇಲ್ಲಿ ಬಂದರೆ ನೀವು ನಿಮಗೆ ಆಡಿಯೋ ರೆಕಾರ್ಡಿಂಗ್ ಸ್ಟುಡಿಯೋ ಸಿಗುತ್ತೆ. ನಿಮಗೆ ತೋರಿಸ್ತೀನಿ ಹೆಂಗೆ ರೆಕಾರ್ಡ್ ಮಾಡೋದಂತ. ಸೊ ಇದು ಡೋರು, ಇದರಿಂದ ನೀವು ಒಳಗಡೆ ಹೋದರೆ ಸೊ ನಿಮಗೆ ಆಡಿಯೋ ರೆಕಾರ್ಡಿಂಗ್ ರೂಮ್ ಸಿಗುತ್ತೆ. ನಿಮಗೆ ಮಾಡಿ ತೋರಿಸ್ತೀನಿ ಒಂದು.
ಸೊ ಇದು ಆಡಿಯೋ ರೆಕಾರ್ಡಿಂಗ್ ರೂಮು. ಇಲ್ಲಿ ಬಂದು ಬೇಕಾದ್ರೆ ನೀವು ಈ ಥರ ಒಂದು display ಇರುತ್ತೆ. ಆ ಡಿಸ್ಪ್ಲೇಲಿ ನೀವು ಮ್ಯೂಸಿಕ್ನ ಸೆಲೆಕ್ಟ್ ಮಾಡಿಕೊಂಡು ಬೇಕಾದರೆ ನೀವು ರೆಕಾರ್ಡು ಮಾಡ್ಬೋದು, ಪ್ಲೇ ಮಾಡ್ಬೋದು. ಸೊ ಇದು ಮೈಕ್, ಇದು ಹೆಡ್ಸೆಟ್ಟು, ಇದು ಮೈಕ್ ಎರಡು ಹಾಕೊಂಡು ಬೇಕಾದರೆ ಹಿಂಗೆ ನಿಮ್ಗೆ ಯಾವ್ದು ಬೇಕು ಅದನ್ನು ಇಲ್ಲಿ ಪ್ಲೇ ಮಾಡ್ಕೋಬೋದು ಕರೆಯೋಕ್ಕೆ. ಸೊ ಇಲ್ಲಿ ಯಾವ್ದು ಬೇಕೋ ಎಲ್ಲ ಥರದ್ದು ಇರುತ್ತೆ ಇಲ್ಲಿ.
ನೋಡಿ, ನೀವು ಕೂಡ ಈ ಥರ ಬಂದು ರೆಕಾರ್ಡಿಂಗ್ ಮಾಡ್ಬೋದು. ನನಗೆ ಹಾಡು ಹಾಡೋಕೆ ಅಷ್ಟೊಂದು ಬಂದಿಲ್ಲ, ಸೊ ಕ್ಷಮೆ ಇರಲಿ.
ಬೋಲ ಶಿವ ಶ್ಯಾಮ್ ಹರೇ ಕೃಷ್ಣ ಹರೇ ರಾಮ.
ಹೋಪ್ you guys ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೂ ಸ್ಪೆಷಲ್ ಏನಾದ್ರು ತರ್ತಾ ಇರ್ತೀನಿ. ಅಲ್ಲಿ ಗಂಟ ಟೇಕ್ ಕೇರ್.